ನಮಸ್ಕಾರ ರೀ ಎಲ್ಲರಿಗೂ, Anu pakashaleಗೆ ಆದರದ ಸ್ವಾಗತ. ಬರ್ರಿ ಇವತ್ತು Sabasgi Paddu ಮತ್ತು ಟೊಮೆಟೊ ಕಾಯಿ ಚಟ್ನಿ ಹೇಗೆ ಮಾಡೋದಂತೇಳಿ ನೋಡೋಣ ರೀ. ರುಚಿಕರವಾದ Sabasgi Paddu ಮಾಡಿ ನೀವು ಮಾಡಿರಿ, ಮನ್ಯಾಗ ಟೇಸ್ಟ್ ನೋಡಿ ಹೇಳ್ರಿ. ಇದು ಮಿಕ್ಸಿ ಮಾಡಿಟ್ಟಂತಹ ಅಕ್ಕಿ ಹಿಟ್ಟು ರೀ. ಅಕ್ಕಿ ಹಿಟ್ಟು ಅಂದರೆ ಎರಡು ಗ್ಲಾಸ್ ಅಕ್ಕಿ, ಒಂದು ಅರ್ಧ ಗ್ಲಾಸ್ ಉದ್ದಿನಬೇಳೆ, ಆಮೇಲೆ ಒಂದು ಸ್ಪೂನು ಮೆಂತ್ಯಕಾಳು ಹಾಕಿ ಮಿಕ್ಸಿ ಮಾಡಿದಂಥ ಅಕ್ಕಿ ಹಿಟ್ಟು ರೀ. ಓವರ್ ನೈಟ್ ಬಿಡ್ಬೇಕು ರೀ. ಈಗ ಇದಕ್ಕೆ ಈರುಳ್ಳಿ ಒಂದೆರಡು ದೊಡ್ಡ ಈರುಳ್ಳಿನ ಸಣ್ಣ ಕಟ್ ಮಾಡ್ಕೊಂಡಿದ್ರಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು, ಸಬ್ಬಸ್ಗಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆ ಸೋಡಾ ಪುಡಿ, ಮಿಕ್ಸಿ ಮಾಡಿದಂಥ ಹಸಿ ಖಾರ. ನಿಮಗೆ ಎಷ್ಟು ಖಾರ ಬೇಕು ನೋಡಿಕೊಂಡು ಹಾಕ್ಕೊಡ್ರಿ. ಈಗ ಇದನ್ನೆಲ್ಲ ಚೆಂದಾಗ ಮಿಕ್ಸ್ ಮಾಡಿಕೊಡ್ರಿ. ಕರೆಕ್ಟಾಗಿ ಎಲ್ಲ ಮಿಕ್ಸ್ ಆಗುವಂಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ. ಈಗ ಗ್ಯಾಸ್ ಸ್ಟವ್ ಮೇಲೆ ತೆವಿ ಕಾಯಕಿಟ್ಟಿವ್ರಿ. ಈಗ ಇದು ಕರೆಕ್ಟ್ ಕಾವು ಆಗೈತ್ರಿ. ಈಗ ಇದಕ್ಕೆ ಎಣ್ಣೆ ಹಾಕೊಳ್ಳೋಣ್ರಿ. ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಹಾಕೊಳ್ಳೋಣ್ರಿ. ಈಗ ಹಾಕ್ಕೊಂಡು ಇದನ್ನು ಒಂದು ಪ್ಲೇಟ್ ತೊಗೊಂಡು ಮುಚ್ಚಿಡೋಣ್ರಿ. ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿಟ್ಟು ಇದನ್ನ ಒಂದು ಒಂದು ನಿಮಿಷ ಬಿಡೋಣ್ರಿ. ಮೀಡಿಯಮ್ ಫ್ಲೇಮ್ ಇರಲಿ. ಈ ಥರ ಬ್ರೌನ್ ಕಲರ್ ಬಂದಮೇಲೆ ಅವನ್ನ ಟರ್ನ್ ಮಾಡಿಕೊಡ್ರಿ. ಅಂದ್ರೆ ಕರೆಕ್ಟ್ ಬೆಂದವ್ರಿ ಈಗ ಅವೆಲ್ಲ ಹೊಳಸಿ ಹಾಕ್ಬೇಕು.
ಚಟ್ನಿಗೆ ಒಂದು ಬಾಳ್ಗೆ ಒಳಗೆ ಶೇಂಗಾ ಕಾಳು ಹಾಕೊಂಡ್ರಿ. ಈಗ ಇವನ್ನ ಚೆನ್ನಾಗಿ ಹುರ್ಕೊಳ್ಳೋಣ್ರಿ. ಇಷ್ಟು ಹಿಂಗೆ ಹೊಳಿಸಿ ಹಾಕಿ ಮತ್ತೊಂದು ಒಂದು ಒಂದು ನಿಮಿಷ ಬೆಂದಾಕ್ಬಿಡೋಣ್ರಿ. ಅದನ್ನ ಚೆನ್ನಾಗಿ ಬೈದಿಂದ ಈ ಥರ ಕೈ ಆಡಿಸ್ಕೊಂತ ಚೆನ್ನಾಗಿ ಹುರ್ಕೊಳ್ರಿ. ನೋಡಿರಿ, ಈ ಥರ ಹುರ್ಕೋಬೇಕು. ಈಗ ಇವು ಕರೆಕ್ಟ್ ಹುರ್ ಹುರಿದಾವ್ರಿ ಎಲ್ಲ, ಇವನ್ನ ತಕ್ಕೊಳ್ಳೋಣ್ರಿ. ಈಗ ಇವು ಇದನ್ನಾಗ್ಯಾವ್ರಿ, ಇವನ್ನೆಲ್ಲ ತಕ್ಕೊಳ್ಳೋಣ, ಬೆಂದಾವ್ ಚೆನ್ನಾಗಿ. ಈಗ ಕಟ್ ಮಾಡಿಟ್ಟಂತಹ ಟೊಮೆಟೊ ಕಾಯಿ ಇದೆ, ಒಂದು ಆರು ಟೊಮೆಟೊ ಕಾಯಿ ಇದೆ ಸಣ್ಣದು. ಇದಕ್ಕೆ ಒಂದು ಆರು ಹಸಿ ಮೆಣಸಿನ್ಕಾಯಿ ಹಾಕೊಂಡ್ರಿ ಇದ್ರೊಳಗೆ. ಈಗ ಇದನ್ನು ಫ್ರೈ ಮಾಡ್ಕೊಂಡ್ರಿ. ಇದಕ್ಕೆ ಒಂದು ಸ್ವಲ್ಪ ಒಂದು ಎರಡು ಟೀ ಸ್ಪೂನಷ್ಟು ಆಯಿಲ್ ಹಾಕೊಂಡ್ರಿ. ಆಯಿಲ್ ಹಾಕಿ ಈಗ ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ್ರಿ. ಈ ಥರ ಕೈ ಆಡಿಸ್ಕೊಂಡನ ಫ್ರೈ ಮಾಡ್ಬೇಕು. ಇನ್ನೊಂದು ಚೂರು ಫ್ರೈ ಆದವು ಅಂದ್ರೆ ಅವನ್ನ ತಕ್ಕೊಳ್ಳೋಣ್ರಿ. ಈಗ ಒಂದು ಮಿಕ್ಸಿ ಜಾರಿಗೆ ಹುರಿದಿಟ್ಟಂಥ ಶೇಂಗಾ ಕಾಳು ಹಾಕ್ಕೊಳ್ಳೋಣ್ರಿ. ಹುರಿದಂತಹ ಮೆಣಸಿನ್ಕಾಯಿ, ಟೊಮೆಟೊ ಕಾಯಿ ಎರಡು ಆ್ಯಡ್ ಮಾಡ್ಕೊಳ್ಳೋಣ್ರಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ್ರಿ. ಇದಕ್ಕೀಗ ಹೆಚ್ಚಿ ಕಟ್ ಮಾಡಿ ತೊಳೆದಿಟ್ಕೊಂಡಂಥ ಹಸಿ ಎಲ್ಲ ಬೆಳ್ಳುಳ್ಳಿ ರೀ, ಒಂದೆರಡು ಬೆಳ್ಳುಳ್ಳಿ ಸಣ್ಣ, ಪುದೀನ ಸೊಪ್ಪು, ಒಂದು ಅರ್ಧ ಟೀ ಸ್ಪೂನು ಜೀರಿಗೆ ಹಾಕ್ಕೊಳ್ಳೋಣ್ರಿ. ಬೆಲ್ಲ ಹಾಕ್ಕೊಳ್ಳೋಣ್ರಿ ಒಂದು ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ್ರಿ. ನೋಡಿರಿ, ಹುಳಿ, ಉಪ್ಪು, ಖಾರ ಎಲ್ಲ ಮಸ್ತ್ ಅಂಥೇಳಿ. ಅದ್ರೊಳಗೆ ಮೆಣಸಿನ್ಕಾಯಿ ಐತ್ರಿ, ಟೊಮೆಟೊ ಕಾಯಿ ಹುಳಿ ಐತಿ, ಬೆಲ್ಲ ಐತ್ರಿ, ಸ್ವೀಟು ಎಲ್ಲ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ್ರಿ. ಈ ಥರ ಸಣ್ಣಗೆ ರುಬ್ಕೋಬೇಕ್ರಿ. ಇಲ್ಲೊಂದು ಸಣ್ಣ ಪಾತ್ರೆ ಕಾಯಕ್ಕಿಟ್ಟೀನಿ ರೀ. ಇದಕ್ಕೆ ಒಂದು ಅರ್ಧ ಸ್ಪೂನು ಎಣ್ಣೆ ಹಾಕ್ಕೊಳ್ಳೋಣ್ರಿ. ಈಗ ಇದಕ್ಕೆ ಸಾಸಿವೆ ಹಾಕ್ಕೊಳ್ಳೋಣ್ರಿ, ಸ್ವಲ್ಪ ಜೀರಿಗೆ ಹಾಕ್ಕೊಂಡ್ರಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ್ರಿ. ನೋಡಿರಿ, ಹಿಂಗೆ ಸ್ಮೋಕಿ ಬರ್ಬೇಕ್ರಿ. ಈಗ ಇದನ್ನು ಬಂದ್ ಮಾಡೋಣ್ರಿ. ಈಗ ಇದಕ್ಕೆ ಚಟ್ನಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ್ರಿ.
Sabasgi Paddu ರೆಡಿ ಅದಾವೆ ರೀ. ನೋಡಿರಿ, ಮಕ್ಕಳು ಮನ್ಯಾಗ ತರಕಾರಿ ಸೊಪ್ಪು ತಿನ್ನಕ್ಕೆ ಒಲ್ಲೆ ಅಂತಾರಲ್ರಿ, ಅವ್ರಿಗೆ ಈ ಥರ ಟೇಸ್ಟಿಯಾಗಿ ಸಬ್ಬಕ್ಕಿ ಪಡ್ಡು ಮಾಡಿಕೊಟ್ರಂದ್ರೆ ಸಬ್ಬಸ್ಗಿ ಪಡ್ಡಿಗೆ ಎಲ್ಲರೂ ಇಷ್ಟಪಡ್ತಾರೆ ರೀ. ಇದ್ರೊಳಗೆ ಆನಿಯನ್ ಐತ್ರಿ, ಸಬ್ಬಸ್ಗಿ ಐತಿ, ಕೊತ್ತಂಬರಿ ಐತಿ, ಎಲ್ಲ ಐತಲ್ಲ, ಸಬ್ಬಸ್ಗಿ ಪಡ್ಡನ್ನ ಇಷ್ಟಪಡ್ತಾರೆ ರೀ. ಮಾಡಿಕೊಡ್ರಿ, ತಿಂದು ಹೆಂಗಾಗ್ಯಾವ ಅಂತ ಹೇಳ್ರಿ. ಆಮೇಲೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. Thank you.